ಶಿಕ್ಷೆ ಆಗಿರ್ತೈತಲ್ಲ ವಕೀಲರು ನಡೆಸಿರ್ತಾರ ಆ ಕೇಸ್ಗೆ ಶಿಕ್ಷೆ ಆಗಿರ್ತೈತೆ ಅವ್ರ ಜಜ್ಮೆಂಟ್ ಕಾಪಿ ಜೈಲಿತ್ತಂದ್ರೆ ನನಗೆ ಒಪ್ಪಿಸ್ತಾರ ಅವಾಗ ನಾ ಕೇಳ್ರಿ ಏನಂತ ಕೇಳ್ರಿ ಅಡ್ಮಿಷನ್ ಸರ್ ಎಲ್ಲಿ ಸಿ ಸಿ ಎಲ್ಲಿ ಕರ್ಕೊಂಡು ಈಗ ದರ್ಶನ್ ಅವ್ರಿಗೆ ನಿಮ್ಮ ಅವಶ್ಯಕತೆ ಹೌದು ಇವತ್ತು ಬೆಟ್ಟಿಯಾಗೆ ಹೋಗ್ತಾರೆ ಬಟ್ ಇವತ್ತು ವಿ ಸಿ ಬೇರೆ ಇದೆ ಅವ್ರಿಗೆ ಕೊಟ್ಟದು ಹೆಂಗ್ ಮಾಡ್ತಾರೆ ಇವತ್ತಿಲ್ಲ ಇವತ್ತೊಂದ್ ಸಲ ಬಂದು ಮಾತಾಡ್ಸ್ಕೊಂಡು ಅಲ್ಲೇ ಇರ್ತಾರ ಈಗ ಇಲ್ಲೇ ಇರ್ತಾರ ಅಲ್ಲಿ ಕೇಳ್ತೀನಿ ಅವ್ರಿಗೆ ಬಿಡಂತ ಚಾನ್ಸ್ ಇದ್ರೆ ಕೇಳ್ತೀನಿ ಬಿಡು ಬಿಡ್ಲಿ ಇಲ್ಲ ನಾಲ್ಕು ಗಂಟೆ ಮೇಲೆ ಬೆಟ್ಟಿ ಆಗ್ತೀನಿ ಯಾರು ಗದಗ ಜಿಲ್ಲಾದಿಂದ ಬಂದಿದ್ದೀನಿ ಇವತ್ತು ನಮಗೆ ಇಲ್ಲಿ ಇರಕ್ ವಾಸ್ತವ್ಯ ಇರೋದಿಲ್ಲ ಅದಕ್ಕೆ ಮಾತಾಡ್ಲಿಕ್ಕೆ ಒಂದು ಐದು ನಿಮಿಷ ಪರ್ಮಿಷನ್ ಕೊಟ್ರೆ ಮಾತಾಡಿಸಿ ಅವ್ರ ಕೇಸಿನ ಬಗ್ಗೆ ಚಾರ್ಜ್ ಶೀಟಿ ಬಗ್ಗೆ ತಿಳ್ಕೊಂಡು ಆಮೇಲೆ ರೇಣುಕಾ ಸ್ವಾಮಿ ಮನೆಗೆ ಹೋಗಿ ಅವ್ರಿಗೆ ಭೇಟಿಯಾಗಿ ಅವ್ರ ಅವ್ರದ್ದು ಸರ್ವೆ ಮಾಡಿ ಆಮೇಲೆ ಎಲ್ಲಿಂದ ಕಿಡ್ನಾಪ್ ಆತ ಎಲ್ಲಿಗೆ ಅಂತ್ಯ ಆತ ಅಲ್ಲಿಂದ ಅಲ್ಲಿವರೆಗೂ ನಾನು ಸರ್ವೆ ಮಾಡಿ ಎಲ್ಲ ಆರೋಪಿಗಳ ಕಥೆನ ತಿಳ್ಕೊಂಡು ಆಮೇಲೆ ಕೋಲೀಸ್ವರ್ಗ ಚಾರ್ಜ್ ಶೀಟಿ ನೋಡಿಕೊಂಡು ಅದ್ರ ಮೇಲೆ ನಾನು ಆರ್ಗ್ಯುಮೆಂಟ್ ಮಾಡಿ ಇದರಲ್ಲಿ ನ್ಯಾಯ ಸಿಗುತ್ತೋ ಇಲ್ಲ ಅನ್ನೋದ್ರ ಬಗ್ಗೆ ನಾನು ನೀವು ಯಾವ ತರ ಸರ್ ಮಾಡ್ತೀರ ಯಾವ ಥರ ಆರ್ಗ್ಯುಮೆಂಟ್ ಅಂದ್ರೆ ನನ್ನ ಕೇಸ್ಗೆ ಇನ್ನೂರ ಅರವತ್ತೆರಡು ಪ್ರಕರಣನ ನಾನೇ ವಾದ ಮಾಡಿ ಗೆದ್ದಿದ್ದೀನಿ ಏಳು ಸೆಂಟ್ರಲ್ ಜೈಲ್ನಾಗಿದ್ದೀನಿ ಸುಮಾರು ನಲವತ್ತೆಂಟು ಕೋರ್ಟ್ನಲ್ಲಿ ವಾದ ಮಾಡಿದ್ದೀನಿ ಹತ್ತೆ ಕನ್ನಡದಲ್ಲಿ ತೀರ್ಪು ಪಡೆದಿದ್ದೀನಿ ಸಾರ್ವಜನಿಕ ಪಬ್ಲಿಕ್ ಆರೋಪಿಗಳಿಗೂ ಕೈದಿಗಳಿಗೂ ನಾನು ನ್ಯಾಯ ಕೊಡ್ತಿದ್ದೀನಿ ಇವತ್ತು ಜೈಲಲ್ಲಿ ಆ ಕೈದಿಗಳ ಬಿಡುಗಡೆ ತಡೆ ಹಿಡಿದ್ರಿ ಹಿಂದ ಅದಕ್ಕೋಸ್ಕರ ಐದನೂರು ಕಿಲೋಮೀಟರ್ ಹೆಂಡ್ರು ಮಕ್ಕಳು ಕರ್ಕೊಂಡು ಧಾರವಾಡ ಜಿಲ್ಲೆಯಿಂದ ಬೆಂಗಳೂರು ರಾಜಧಾನಿ ವರೆಗೂ ಹೋಗಿ ಪಾದಯಾತ್ರೆ ಮಾಡಿದ್ದೀನಿ ಅವರು ಎರಡು ಸಾವಿರದ ಹದಿಮೂರಾಗ ಮಾಡಿದಾಗ ಎರಡು ಸಾವಿರದ ಹದಿನೈದರಾಗ ಅವ್ರು ಬಿಡುಗಡೆ ಆದ್ರೆ ಮತ್ತೆ ನಂದು ಒಂದು ಹೋರಾಟಕ್ಕೆ ಒಂದು ಇತಿಹಾಸ ಐತೆ ಅಂದಾಗ ನಾನು ಕೇಳಂತ ಪ್ರಶ್ನೆ ಇನ್ನೋ ಭಾವನೆ ಅಂತ ಈಗ ಈ ಪ್ರಕರಣ ಬರೋಂಗಿಲ್ಲ ಈಗ ನನ್ನ ಕೇಸ್ ನಾನು ಕಳ್ಳ ಅಲ್ಲಿ ಹಿಡ್ದಿರ್ತಾರೆ ಪೊಲೀಸ್ನವ್ರು ಹೆಂಗೆ ತನಿಖೆ ಮಾಡಿರ್ತಾರ ಅದ್ರ ಮೇಲೆ ಕೋರ್ಟ್ ನೋಡ್ಕೊತೈತಿ ಆ ತನಿಖೆನ ನಾನು ಸ್ಟಡಿ ಮಾಡಿದಾಗ ನನಗೆ ಗೊತ್ತಿದ್ದಂಗೆ ಲಾರಿಗೇನು ಗೊತ್ತಿರ್ತೈತಿ ಅವ್ರು ಬರೀ ಪೊಲೀಸ್ ಚಾರ್ಜ್ ನೋಡಿ ವಾದ ಮಾಡ್ತಾರ ಆದ್ರೆ ನಂದು ಹಂಗಲ್ಲ ನಾನು ಮೊದಲು ಗುಣ ಜಾಗ ಆರೋಪಿಗಳ ಕುಲಂಕುಷವಾಗಿ ಸೋ ಖುಷಿ ಹೇಳಿಕೆ ಇವನ್ನೆಲ್ಲ ಪಡ್ಕೊಂಡು ಆಮೇಲೆ ಪೊಲೀಸ್ ಬರೆದಂತ ಚಾರ್ಜ್ ಶೀಟಿಗೆ ತಗೊಂಡು ನಾವು ವಾದ ಮಾಡ್ಬೇಕನ್ನೋ ಯಾಕಂದ್ರೆ ಇದು ಒನ್ ಸಿಕ್ಸ್ಟಿ ಸಿಕ್ಸ್ ಒನ್ ಸಿಕ್ಸ್ಟಿ ಫೋರ್ ತ್ರೀ ನಾಟ್ ಟು ಆಮೇಲೆ ಟೂ ನಾಟ್ ಒನ್ ಸಾಕ್ಷಿ ನಾಶ ಆದಂತ ಈ ಒಂದು ವೇಸ್ಟ್ ಆದಂತ ಪ್ರಕರಣ ಇದು ಇದನ್ನ ತನಿಖಾ ಅಧಿಕಾರಿಗಳು ಅತಿ ಹೆಚ್ಚಿನ ಒಂದು ಒಳಪಡಿಸಿ ಇದರಲ್ಲಿ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಪ್ರತ್ಯಕ್ಷ ಸಾಕ್ಷಿಗಳು ಹುಟ್ಟು ಹಾಕಿದ್ದಾರೆ ಅಂತಂದು ನಾನು ತಿಳ್ಕೊಂಡಿದ್ದೀನಿ ಮಾಧ್ಯಮಗಳ ಮೂಲಕ ಈಗ ಅದು ಯಾವ ರೀತಿ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ನಲ್ಲಿ ಚಾರ್ಜ್ ಶೀಟಿ ಆಗೈತಿ ಅನ್ನೋದಕ್ಕೆ ಕೋರ್ಟ್ಗೆ ಅಂದ್ರೆ ನಾವು ಕೇಳ್ತೀವಿ ಅವ್ರಿಗೆ ಬಿಡಂಗ್ಲಾದ್ರೆ ಕೇಳ್ತೀವಿ ದರ್ಶನ ಅವ್ರಿಗೆ ಬಿಟ್ಟಿ ಬನ್ನಿ ಏನಂದ್ರೆ ಅದೇ ರಿಲೇಷನ್ ಬಿಡ್ತೀನಿ ಅಂದ್ರೆ ರಿಲೇಷನ್ ಅವ್ರಿಗೆ ಬೇಡ ಬ್ಯಾಡನಾಗಿಲ್ಲ ಆದರೆ ಸಿಗ್ಲಿ ಬರ್ತೇನೆ ಬಿಡಬಿಡ್ ಬಿಡಲೇಬೇಕು ಅಂತ ನಂದ ಯಾಕಂದರೆ ಕೈದಿಗಳ ಪರ ಹೋರಾಟ ಮಾಡಿದ್ದೀನಿ ಪಾದಯಾತ್ರೆ ಮಾಡಿದ್ದೀನಿ ಕೈದಿಗಳ ಸುಖ ಕಷ್ಟ ಸುಖಕ್ಕೆ ಭಾಗಿಯಾಗಿದ್ದೀನಿ ಮೂವತ್ತ್ಮೂರು ವರ್ಷ ಈ ಕರ್ನಾಟಕ ಏಳು ಸೆಂಟ್ರಲ್ ಜೈಲು ಕಷ್ಟ ಸುಖಗಳ ಬಗ್ಗೆ ಸರ್ವೆ ಮಾಡಿದ್ದೀನಿ ಮತ್ತು ದರ್ಶನ್ ಅವರ ಪ್ರಕರಣದಲ್ಲಿ ಈ ಚಾರ್ಸಟಿ ರೆಡಿಯಾಗಿದೆ ಅವ್ರಿಗೆ ಭೇಟಿ ಹಾಕಿ ಅವ್ರ ಹತ್ರ ನಾನು ಚಾರ್ಸಿಕ ಕೇಳಬೇಕು ಅದರಲ್ಲಿ ಪೊಲೀಸ್ ತನಿಖೆ ಎಷ್ಟು ಮಟ್ಟಿಗಿದೆ ಸಾಕ್ಷಿಗಳ ತನಿಖೆ ಎಷ್ಟರ ಮಟ್ಟಿಗಿದೆ ಮತ್ತು ಎಲ್ಲ ನಾನು